ನಮಸ್ಕಾರ ಬಂಧುಗಳೇ, ರಾಮಾಯಣ ಸರಣಿಯ ಮುಂದುವರಿದ ಈ ಸಂಚಿಕೆಯಲ್ಲಿ ವಿಶ್ವಾಮಿತ್ರರ ಜೊತೆಯಲ್ಲಿ ಮಿಥಿಲೆಗೆ ಹೊರಟಂತಹ ರಾಮಲಕ್ಷ್ಮಣರ ಪ್ರಯಾಣದ ಮುಂದುವರಿದ ವಿಚಾರಗಳನ್ನು ತಿಳಿದುಕೊಳ್ಳೋಣ. ವಿಶ್ವಾಮಿತ್ರರ ಪೂರ್ವಜರ ಕುರಿತಾದ ಹಾಗೆ ತಡರಾತ್ರಿಯವರೆಗೂ ಕುಳಿತು ತಿಳಿದುಕೊಂಡಂತಹ ರಾಜಕುಮಾರರು ಬೆಳಿಗ್ಗೆ ಬೇಗ ಎದ್ದು ಸ್ನಾನಾನಿಕಗಳನ್ನ ನಿತ್ಯವಿಧಿಗಳನ್ನ ಪೂರೈಸಿ ಮುಂದಿನ ಪ್ರಯಾಣಕ್ಕೆ ಸಜ್ಜಾಗ್ತಾರೆ. ಶೋಣಾ ನದಿಯನ್ನ ದಾಟಿ ಶೋಣಾ ಗಂಗಾ ಸಂಗಮ ಸ್ಥಾನಕ್ಕೆ ಬಂದು ತಲುಪ್ತಾರೆ. ಅಲ್ಲಿ ಪುಣ್ಯಸ್ನಾನವನ್ನ ಪೂರೈಸಿ ಅಗ್ನಿಹೋತ್ರವನ್ನ ಮಾಡಿ ಹವಿಸ್ಸಾನ್ನವನ್ನ ಭುಂಜಿಸ್ತಾರೆ. ಅದಾದ ಬಳಿಕ ರಾಜಕುಮಾರ ಶ್ರೀರಾಮ ವಿಶ್ವಾಮಿತ್ರರನ್ನ ಕುರಿತು, ಪೂಜ್ಯರೇ, ಮೂರು ಮಾರ್ಗಗಳಿಂದ ಹರಿದು ಮೂರು ಲೋಕಗಳಲ್ಲೂ ವ್ಯಾಪಿಸಿರುವಂತಹ ಪುಣ್ಯಗಾಮಿನಿಯಾದ ಈ ಗಂಗಾಮಾತೆಯ ಬಗ್ಗೆ ಒಂದಷ್ಟು ವಿಚಾರಗಳನ್ನ ದಯಮಾಡಿ ತಿಳಿಸಿ ಅಂತ ಪ್ರಾರ್ಥಿಸ್ತಾನೆ. ಶ್ರೀರಾಮನ ಕುತೂಹಲವನ್ನ ಅರಿತ ವಿಶ್ವಾಮಿತ್ರರು, ಮಗು, ಹಿಮವಂತ ಎಂಬ ಪರ್ವತಗಳ ರಾಜನೊಬ್ಬ ಇದ್ದಾನೆ. ಹಿಮವಂತ ಹಾಗೂ ಮೇನಾದೇವಿಯ ಗರ್ಭದಿಂದ ಜನಿಸಿದ ಈರ್ವರು ಹೆಣ್ಣು ಮಕ್ಕಳಲ್ಲಿ ಗಂಗೆ ಹಿರಿಯವಳಾದರೆ ಉಮೆ ಎರಡನೆಯ ಮಗಳು. ಕೆಲವು ವರ್ಷಗಳ ನಂತರ ದೇವತೆಗಳೆಲ್ಲ ಸೇರಿ ದೇವತಾ ಕಾರ್ಯದ ಸಿದ್ಧಿಗಾಗಿ ಗಂಗೆಯನ್ನ ತಮಗೊಪ್ಪಿಸುವ ಹಾಗೆ ಹಿಮವಂತನಲ್ಲಿ ಪ್ರಾರ್ಥಿಸ್ತಾರೆ. ದೇವತೆಗಳ ಪ್ರಾರ್ಥನೆಯನ್ನ ಮನ್ನಿಸಿದ ಪರ್ವತಗಳೊಡೆಯ ಗಂಗೆಯನ್ನ ದೇವತೆಗಳೊಡನೆ ಕಳುಹಿಸಿಕೊಡ್ತಾನೆ. ಕಠೋರವಾದ ತಪಸ್ಸನ್ನ ಆಚರಿಸಿದ ಉಮೆಯನ್ನ ರುದ್ರನಿಗೆ ಮದುವೆ ಮಾಡಿಕೊಡ್ತಾನೆ. ಶ್ರೀರಾಮ, ಗಂಗೆಯನ್ನ ಭೂಮಿಗೆ ಕರೆತಂದ ನಿನ್ನ ವಂಶದ ಹಿರಿಯರ ಕಥೆಯೊಂದನ್ನ ಹೇಳ್ತೇನೆ. ಬಹಳ ಹಿಂದೆ ಅಯೋಧ್ಯೆಯನ್ನ ಸಗರ ಎನ್ನುವ ರಾಜ ಆಳ್ತಾ ಇದ್ದ. ಅವನಿಗೆ ಕೇಶಿನಿ ಹಾಗೂ ಸುಮತಿ ಎನ್ನುವಂತಹ ಇಬ್ಬರು ಹೆಂಡತಿಯರಿದ್ರು. ನೂರಾರು ವರ್ಷಗಳ ತಪಸ್ಸಿನ ಫಲದಿಂದ ಭೃಗು ಮಹರ್ಷಿಗಳಿಂದ ಸಗರ ಸಗರ ಮಹಾರಾಜ ವರವೊಂದನ್ನ ಪಡಿತಾನೆ. ಆ ವರದಂತೆ ಸಗರನ ರಾಣಿ ಕೇಶಿನಿ ವಂಶವನ್ನು ಮುಂದುವರಿಸುವಂತಹ ಅಸಮಂಜ ಎನ್ನುವ ಪುತ್ರನನ್ನ ಪಡಿತಾಳೆ. ಹಾಗೂ ಸುಮತಿ ಸಾಹಸಿಗಳಾದಂತಹ ಅರವತ್ತು ಸಾವಿರ ಪುತ್ರರನ್ನ ಪಡಿತಾಳೆ. ಬೆಳೀತಾ ಬೆಳೀತಾ ಕೇಶಿನಿಯ ಪುತ್ರ ಅಸಮಂಜ ಕ್ರೂರಿಯು ವಿವೇಕಭ್ರಷ್ಟನೂ ಆಗಿ ಬೆಳೀತಾನೆ. ಅವನಿಗೆ ಅಂಶುಮಂತ ಎನ್ನುವಂತಹ ವಿವೇಕಶೀಲನಾದ ಮಗ ಇರ್ತಾನೆ.
ಅಸಮಂಜನ ದುರಾಚಾರಗಳಿಂದ ಬೇಸಂತ ಸಗರ ಮಹಾರಾಜ ಅಸಮಂಜನನ್ನ ರಾಜ್ಯದಿಂದ ಹೊರಗೆ ಕಳಿಸ್ತಾನೆ. ಇದಾದ ಸುಮಾರು ವರ್ಷಗಳ ತರುವಾಯ ಸಗರ ಮಹಾರಾಜ ಯಜ್ಞವೊಂದನ್ನ ಮಾಡೋದಿಕ್ಕೆ ನಿಶ್ಚಯಿಸ್ತಾನೆ. ಯಜ್ಞಾಶ್ವದ ರಕ್ಷಣೆಯನ್ನ ಅಂಶುಮಂತನಿಗೆ ವಹಿಸ್ತಾನೆ. ಆ ಸಮಯದಲ್ಲಿ ದೇವರಾಜ ಇಂದ್ರ ರಾಕ್ಷಸ ವೇಷದಿಂದ ಬಂದು ಯಜ್ಞಾಶ್ವವನ್ನ ಅಪಹರಿಸಿಬಿಡ್ತಾನೆ. ಇದನ್ನು ತಿಳಿದ ಸಗರ ಮಹಾರಾಜ ತನ್ನ ಅರವತ್ತು ಸಾವಿರ ಮಕ್ಕಳಲ್ಲಿ, ಮಕ್ಕಳೇ, ಇದು ಖಂಡಿತ ರಾಕ್ಷಸರ ಕೃತ್ಯ ಅಲ್ಲ. ಸಾವಿರಾರು ಜನ ವೈದಿಕರು, ಋಷಿಮುನಿಗಳು, ಶ್ರೇಷ್ಠ ಧರ್ಮವಂತರೆಲ್ಲ ಸೇರಿ ವೇದಘೋಷ ನಡೆಸ್ತಾ ಇರುವಂತಹ ಈ ಜಾಗಕ್ಕೆ ರಾಕ್ಷಸರು ಪ್ರವೇಶಿಸುವ ಅವಕಾಶವೇ ಇಲ್ಲ. ಖಂಡಿತ ಇದು ದೇವತೆಗಳ ಕೆಲಸವೇ ಆಗಿರುತ್ತೆ. ಈ ಕ್ಷಣವೇ ಹೋಗಿ ಯಜ್ಞಾಶ್ವವನ್ನ ಹುಡುಕಿ ತನ್ನಿ ಅಂತ ಆಜ್ಞಾಪಿಸ್ತಾನೆ. ತಂದೆಯ ಆಜ್ಞೆಯಂತೆ ಅರವತ್ತು ಸಾವಿರ ಸಗರ ಪುತ್ರರು ಕುದುರೆಯನ್ನ ಹುಡುಕ್ಲಿಕ್ಕೆ ತೆರಳ್ತಾರೆ. ಮಹಾಬಲಶಾಲಿಗಳಾಗಿದ್ದಂಥ ಅವರು ನೆಲವನ್ನ ಅಗೆಯತೊಡಗ್ತಾರೆ. ಹರಿತವಾದ ಆಯುಧಗಳಿಂದ ಅಗಿಯುವಾಗ ಅನೇಕ ನಾಗಗಳು, ಅಸುರರು, ರಾಕ್ಷಸರು, ಗಂಧರ್ವರು, ಇನ್ನು ಅನೇಕ ವಿಧದ ಜೀವಿಗಳು ಅಪಾರವಾದ ಹಾನಿಯನ್ನ ಅನುಭವಿಸ್ತವೆ. ಸಂಪೂರ್ಣ ಪೃಥ್ವಿಯನ್ನೇ ನಾಶ ಮಾಡೋದಕ್ಕೆ ತೊಡಗ್ತಾರೆ. ಆಗ ದೇವತೆಗಳು ಬ್ರಹ್ಮದೇವರ ಬಳಿ ದೂರ ನೀಡ್ತಾರೆ. ಆಗ ಬ್ರಹ್ಮದೇವರು, ಈ ಪೃಥ್ವಿಯ ರಕ್ಷಣೆಯ ಹೊಣೆ ಭಗವಂತ ಶ್ರೀಹರಿಯದ್ದು. ಕಪಿಲಮುನಿಯ ರೂಪವನ್ನ ಧರಿಸಿ ಈ ಪೃಥ್ವಿಯನ್ನ ಅವನೇ ಧರಿಸಿದ್ದಾನೆ. ಅವನ ಕೋಪಾಗ್ನಿಯಿಂದ ಈ ರಾಜಕುಮಾರರು ಸುಟ್ಟು ಬೂದಿಯಾಗಿ ಹೋಗ್ತಾರೆ ಅಂತ ಅಭಯವನ್ನ ನೀಡಿ ದೇವತೆಗಳನ್ನ ಕಳುಹಿಸಿಕೊಡ್ತಾರೆ. ಇತ್ತ ಭೂಮಿಯನ್ನ ಅಗಿತಾ ಇದ್ದಂತಹ ಸಗರಪುತ್ರರು ಪಾತಾಳದವರೆಗೂ ಅಗೆಯುತ್ತಾ ಸಾಕ್ತಾರೆ. ಅಲ್ಲಿ ಭೂಮಂಡಲವನ್ನ ನಾಲ್ಕು ದಿಕ್ಕುಗಳಲ್ಲೂ ಹೊತ್ತಿರುವಂತಹ ವಿರೂಪಾಕ್ಷ, ಮಹಾಪದ್ಮ, ಸೌಮನಸ, ಭದ್ರ ಎಂಬ ನಾಲ್ಕು ದಿಗ್ಗಜಗಳನ್ನ ನೋಡ್ತಾರೆ. ಇನ್ನೂ ಮುಂದಕ್ಕೆ ಹೋದಾಗ ಭಗವಾನ್ ಕಪಿಲರು ಹಾಗೂ ಅವರ ಸುತ್ತವೇ ಅಲೆದಾಡ್ತಾ ಇರುವಂತಹ ಯಜ್ಞಾಶ್ವ ಸಗರಪುತ್ರರ ಕಣ್ಣಿಗೆ ಬೀಳತ್ತೆ. ಅದನ್ನ ಕಂಡು ಹರ್ಷಿತರಾಗ್ತಾರೆ. ಯಜ್ಞಾಶ್ವವನ್ನ ಕರೆದೊಯ್ಯೋದಕ್ಕೆ ಧಾವಿಸಿ ಬರ್ತಾರೆ. ರೋಷಭರಿತರಾಗಿ ಕಪಿಲನನ್ನ ನಿಂದಿಸ್ತಾ ಆಕ್ರಮಣ ಮಾಡೋದಿಕ್ಕೆ ಪ್ರಯತ್ನಿಸ್ತಾರೆ. ಇದನ್ನು ನೋಡಿದ ಕಪಿಲರಿಗೆ ತುಂಬಾ ಸಿಟ್ಟು ಬಂದ್ಬಿಡತ್ತೆ. ಕ್ರೋಧದಿಂದ ಹೂಂಕರಿಸ್ತಾ ರಾಜಕುಮಾರರನ್ನ ಸುಟ್ಟು ಬಿಡ್ತಾರೆ. ಇತ್ತ ಬಹಳ ಕಾಲದವರೆಗೆ ತನ್ನ ಮಕ್ಕಳು ಹಿಂದಿರುಗಿ ಬರದೇ ಇದ್ದಂಥ ಕಾರಣಕ್ಕೆ ಅವರನ್ನ ಹುಡುಕಿ ಕರೆತರೋದಕ್ಕೆ ಮೊಮ್ಮಗನಾದಂತಹ ಅಂಶುಮಂತನನ್ನ ಸಗರ ಮಹಾರಾಜ ಕಳುಹಿಸಿಕೊಡ್ತಾನೆ.
ಚಿಕ್ಕಪ್ಪಂದಿರ ಜಾಡು ಹಿಡಿದು ಹೋದ ಅವನಿಗೆ ದಾರಿಯಲ್ಲಿ ಅದೇ ದಿಗ್ಗಜಗಳು ಎದುರಾಗ್ತವೆ. ಅಂಶುಮಂತನ ವಿನಯಶೀಲತೆಗೆ ಮೆಚ್ಚಿ ಮುಂದಕ್ಕೆ ದಾರಿ ತೋರಿಸ್ತವೆ. ತನ್ನ ಚಿಕ್ಕಪ್ಪ ಚಿಕ್ಕಪ್ಪಂದಿರು ಭಸ್ಮವಾದ ಜಾಗಕ್ಕೆ ಬಂದಾಗ ಅಲ್ಲಿ ಯಾಗಾಶ್ವ ಇರುವುದನ್ನ ನೋಡ್ತಾನೆ. ಚಿಕ್ಕಪ್ಪಂದಿರು ಸುಟ್ಟು ಭಸ್ಮವಾದ ವಿಷಯವನ್ನ ತಿಳಿದು ತುಂಬಾ ದುಃಖಿಸ್ತಾನೆ. ಆಗ ಅರವತ್ತು ಸಾವಿರ ಸಗರ ಪುತ್ರರ ಸೋದರ ಮಾವನಾಗಿದ್ದಂತಹ ಪಕ್ಷಿರಾಜ ಗರುಡ ಬಂದು, ಮಗು, ನಿನ್ನ ಚಿಕ್ಕಪ್ಪಂದಿರ ಮರಣಕ್ಕಾಗಿ ಶೋಕಿಸಬೇಡ. ಜಗತ್ತಿನ ಕಲ್ಯಾಣಕ್ಕಾಗಿಯೇ ಅವರ ವಧೆ ಆಗಿದೆ. ಹಿಮವಂತನ ಜ್ಯೇಷ್ಠ ಪುತ್ರಿಯಾದಂತಹ ಗಂಗಾದೇವಿಯ ಜಲದಿಂದ ಅವರಿಗೆ ಜಲಾಂಜಲಿ ನೀಡು. ಸಗರ ಪುತ್ರರ ಬೂದಿಗೆ ಪುಣ್ಯವಾಹಿನಿಯ ಸ್ಪರ್ಶವಾದರೆ ಅವರಿಗೆ ನೇರವಾಗಿ ಸ್ವರ್ಗ ಪ್ರಾಪ್ತಿಯಾಗ್ತದೆ ಅಂತ ಹೇಳ್ತಾನೆ. ಪಕ್ಷಿರಾಜನ ಮಾತನ್ನ ಮನ್ನಿಸಿ ಅಂಶುಮಂತ ಯಾಗಾಶ್ವದೊಂದಿಗೆ ಹಿಂದಿರುಗಿ ಬಂದು ನಡೆದ ವಿಚಾರವನ್ನೆಲ್ಲ ಸಗರನಿಗೆ ತಿಳಿಸ್ತಾನೆ. ಕಲ್ಪೋಕ್ತ ನಿಯಮದಂತೆ ಯಾಗ ಪೂರ್ತಿಗೊಂಡು ರಾಜ ರಾಜಕೀಯ ಚಟುವಟಿಕೆಗಳಲ್ಲಿ ಮತ್ತೆ ನಿರತನಾಗ್ತಾನೆ. ಆದರೆ ತನ್ನ ಮಕ್ಕಳಿಗೆ ಸದ್ಗತಿ ಪ್ರಾಪ್ತವಾಗೋದಕ್ಕೆ ಗಂಗೆಯನ್ನ ಕರೆತರುವ ಬಗೆ ಹೇಗೆ ಎಂಬ ವಿಚಾರದ ಬಗ್ಗೆ ಬಹಳ ಚಿಂತಿತನಾಗ್ತಾನೆ. ಈ ವಿಚಾರದಲ್ಲಿ ಯಾವೊಂದು ಮಾರ್ಗವೂ ತೋರದೆ ಮತ್ತೆ ಮೂವತ್ತು ಸಾವಿರ ವರ್ಷಗಳವರೆಗೆ ರಾಜ್ಯವಾಳಿ ಮೃತ್ಯುವನ್ನ ಹೊಂದ್ತಾನೆ. ಬಂಧುಗಳೇ, ಸಗರನಿಂದ ಸಾಧ್ಯವಾಗದ ಗಂಗೆಯನ್ನ ಕರೆತರುವ ಕೆಲಸ ಮುಂದೆ ಹೇಗೆ ಸಾಧ್ಯ ಆಗತ್ತೆ, ಯಾರಿಂದ ಸಾಧ್ಯ ಆಗತ್ತೆ ಅನ್ನೋದನ್ನ ಮುಂದುವರಿದ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ.